ಈಗ ಎಷ್ಟೋ ರಾಮಾಯಣಗಳು ಬಂದಿದೆ, ಆದರೆ ಇದೊಂದು ತುಂಬ ವಿಶೇಷ. ಯಾಕೆಂದ್ರೆ ರಾಮಾಯಣ ಅಂದ ತಕ್ಷಣ ನಾವು ವ್ಯಕ್ತಿ ಚಿತ್ರಣಕ್ಕೆ ಹೊಟ್ಟೋಗ್ಬಿಡ್ತೀವಿ, ವ್ಯಕ್ತಿ ಚಿತ್ರಣನ ವೈಭವೀಕರಿಸ್ಬಿಡ್ತೀವಿ. ಆದರೆ ತುಂಬ ಕೂಲಂಕುಷವಾಗಿ ಈಗ ಅಯೋಧ್ಯೆಯ ವಾಸ್ತುಶಿಲ್ಪ ಹೆಂಗಿತ್ತು, ಅದನ್ನ ಯಾವ ಥರ ಬಿಲ್ಡ್ ಮಾಡಿದ್ರು, ಅಯೋಧ್ಯೆನ ನಾವು ಅಭೇದ್ಯ ಅಂತೀವಿ, ಅಂದ್ರೆ ಯಾರು ಬೇದ್ಸಕ್ಕಾಗಲ್ಲ ಅಂತ, ಅದಾಗ್ಬೇಕಾದ್ರೆ ಅದ್ರ ವಿನ್ಯಾಸ ಹೆಂಗಿತ್ತು, ಆ ಥರ ಒಂದು ಸೂಕ್ಷ್ಮಾತಿ ಸೂಕ್ಷ್ಮಗಳನ್ನ ತಗೊಂಡು ಬಂದು ಒಂದೊಂದು ಪುಟ್ಟ ಪುಟ್ಟ ಎಲೆಗಳನ್ನ ಬಿಡಿಸುತ್ತಾ ಆಮೇಂದ ವ್ಯಕ್ತಿ ಚಿತ್ರಣಕ್ಕೆ ಮೂಲ ರಾಮಾಯಣಕ್ಕೆ ಬಂದು ಒಂದು ಮಹಾಕಾವ್ಯದೊಳಗೆ ಧುಮುಕದಿದೆಯಲ್ಲ, ಅದು ಭಾರಿ ಕಷ್ಟ. ಯಾಕೆಂದ್ರೆ ಅಂತ ಒಂದು ಪ್ರಯತ್ನಗಳು ಭಾರಿ ಕಮ್ಮಿ ಜನ ಮಾಡ್ತಾರೆ. ಯಾಕೆಂದ್ರೆ ನಾವು ರಾಮಾಯಣ ನಾವು ಪುಸ್ತಕ ಬರೀತೀವಿ, ಬರಿಬೇಕು ಅಂದ ತಕ್ಷಣ ಫಸ್ಟ್ ವೈಭವೀಕರಿಸಕ್ ಹೋಗ್ಬಿಡ್ತೀವಿ ವ್ಯಕ್ತಿಗಳನ್ನ. ಅದನ್ನ ಬದಿಗಿಟ್ಟು ಒಂದು ಸಂಯಮತೆಯನ್ನ ಕಾಪಾಡಿಕೊಂಡು ಆ ಜನರಿಗೆ ಒಂದು ಆಳ ಕೊಡೋದಿದೆಯಲ್ಲ, ಅದು ಒಂದು ಭಾರಿ ಒಂದು ಮಹತ್ ಕಾರ್ಯ. ಈಗ ನೆಕ್ಸ್ಟು ಒಂದು ಜಾತಕದ ಬಗ್ಗೆ ಒಂದು ಪುಸ್ತಕದ್ದು ಅನಾವರಣ ಆಯಿತು. ಆ ಜಾತಕ ಹೇಗಿದೆ, ಅದರಲ್ಲಿ ಹೇಳಿದಂತೆ ಹೆಂಗೆ ರಾಮನ ಜೀವನ ಚಿತ್ರಣವಾಗಿದೆ, ಅದು ಆಗ್ತಾ ಹೋಗುತ್ತೆ ಅನ್ನೋದು ಹೇಳೋದಿದೆಯಲ್ಲ, ಅದು ಒಂದು ಉತ್ತಮವಾದ ಒಂದು ಪ್ರಯತ್ನ ಅಲ್ಲ, ಯೋಚನೆ ಅಂತ ಹೇಳ್ಬೋದು ನಾವು. ಆ ಗುರುಗಳ ಪುಸ್ತಕದ ಬಗ್ಗೆ ಮಾತಾಡೋಕ್ಕೆ ನಾವು ತುಂಬಾ ಅಲ್ಪರು, ಆದ್ರೂ ಇದೊಂದು ಪ್ರಯತ್ನವನ್ನ ನಾವು ಶ್ಲಾಘಿಸದೇ ಇರಕ್ಕಾಗಲ್ಲ. ಇದು ಒಂದು ಹಿಂದೂ ಧರ್ಮದಲ್ಲಿ ಒಂದು ಮಹತ್ತರ ಕಾವ್ಯ ಆಗುತ್ತೆ. ಎಲ್ಲ ಸಂಪುಟಗಳು ಒಂದು ತಲತಲಾಂತರಕ್ಕೂ ಉಳಿಯುತ್ತೆ ಅಂತ ಹೇಳ್ತಾ ನನ್ನ ಒಂದು ಪುಟ್ಟ ಅನಿಸಿಕೆನ ಮುಗಿಸ್ತಾ ಇದ್ದೀನಿ.